ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತೋಟಗಾರಿಕಾ ಇಲಾಖೆ, ಜಿಲ್ಲಾ ತೋಟಗಾರಿಕೆ ಸಂಘ, ಕರ್ನಾಟಕ ರಾಜ್ಯ ಲಿಂಬೆ ಅಭಿವೃದ್ಧಿ ಮಂಡಳಿ ಹಾಗೂ ಜಿಲ್ಲಾ ಹಾಪ್ಕಾಮ್ಸ್ ಇವರ ಸಹಯೋಗದಲ್ಲಿ ಫಲಪುಷ್ಪ ಪ್ರದರ್ಶನ ಹಾಗೂ ತೋಟಗಾರಿಕಾ ಅಭಿಯಾನ ವಿಜಯಪುರದಲ್ಲಿ ಜನವರಿ ಹದಿಮೂರರಿಂದ ಹದಿನೈದರವರೆಗೆ ನಡೆಯಲಿದೆ. ವಿಜಯಪುರ ನಗರದ ಸ್ಟೇಷನ್ ರಸ್ತೆಯಲ್ಲಿರುವ ಬಸವವನ ಆವರಣದಲ್ಲಿ ಹಮ್ಮಿಕೊಂಡ ಫಲಪುಷ್ಪ ಪ್ರದರ್ಶನ ಹಾಗೂ ತೋಟಗಾರಿಕೆ ಅಭಿಯಾನವನ್ನು ನಗರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಉದ್ಘಾಟಿಸಿ ಎಲ್ಲಾ ಮಳಿಗೆಗಳನ್ನು ವೀಕ್ಷಿಸಿದರು. ಪ್ರದರ್ಶನಕ್ಕೆ ಆಗಮಿಸಿದವರಿಗೆ ಜೋಡಿ ಸೆಲ್ಫಿ ಪಾಯಿಂಟ್, ಪಕ್ಷಿ ಸೆಲ್ಫಿ ಪಾಯಿಂಟ್ಗಳನ್ನು ಈ ಪ್ರದರ್ಶನದಲ್ಲಿ ರೂಪಿಸಲಾಗಿದ್ದು, ಕುಟುಂಬ ಸಮೇತರಾಗಿ ಪ್ರದರ್ಶನದ ವೀಕ್ಷಣೆಗೆ ಬಂದವರು ಸೆಲ್ಫಿ ತೆಗೆದುಕೊಂಡು ಆನಂದಿಸಬಹುದಾಗಿದೆ. ಮನರಂಜನೆ ಮತ್ತು ನಾವೀನ್ಯತೆಯನ್ನು ಕಾಣಬಹುದು. ಈ ಪ್ರದರ್ಶನದಲ್ಲಿ ಪ್ರಕೃತಿ, ಕಲೆ, ಆರೋಗ್ಯ, ಸಾಮಾಜಿಕ ಸಂದೇಶ ಸೇರಿದಂತೆ ಎಲ್ಲವನ್ನೂ ಒಂದುಗೂಡಿಸಿ ವಿಜಯಪುರದ ಸಾಂಸ್ಕೃತಿಕ ವೈಭವಕ್ಕೆ ಹೊಸ ಆಯಾಮ ನೀಡಿದೆ. ಅಷ್ಟೇ ಅಲ್ಲದೆ ಮಹಾಂತೇಶ್ ಬೀಳಗಿ ಇವರ ಭಾವಚಿತ್ರದ ಫಲಪುಷ್ಪ ಪ್ರದರ್ಶನ ಕಾಣಬಹುದು. ಇದೇ ಸಂದರ್ಭದಲ್ಲಿ ಮಾತನಾಡಿದ ತೋಟಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕ ರಾಹುಲ್ ಬಾವಿದೊಡ್ಡಿ, ಶಾಲಾ ಮಕ್ಕಳಿಗೆ ತೋಟಗಾರಿಕೆ ವಿಷಯಗಳ ಕುರಿತು ಹೆಚ್ಚಿನ ಅಧ್ಯಯನಕ್ಕಾಗಿ ಜಿಲ್ಲೆಯ ರೈತರು ಬೆಳೆದ ಎಲ್ಲ ಬಗೆಯ ಹಣ್ಣು, ತರಕಾರಿ ಹಾಗೂ ಪುಷ್ಪಗಳ ಪ್ರದರ್ಶನ ಏರ್ಪಡಿಸಲಾಗಿದೆ. ಇದಲ್ಲದೆ ಶಾಲೆ ಕಾಲೇಜು ವಿದ್ಯಾರ್ಥಿಗಳಿಗಾಗಿ, ನಾಗರಿಕರಿಗೆ, ಗೃಹಿಣಿಯರಿಗೆ ಬೋನ್ಸಾಯಿ ಗಿಡಗಳ ಬೇಸಾಯ, ಅಣಬೆ ಬೇಸಾಯ, ಕೈತೋಟ, ಸಾವಯವ ಕೃಷಿಗೆ ಉತ್ತೇಜನ ನೀಡಲು ಪ್ರದರ್ಶಿಸಲಾಗಿದೆ. ಇನ್ನು ರೈತರಿಗೆ ಮಾಹಿತಿ ನೀಡಲು ತೋಟಗಾರಿಕೆ ಸೇವಾ ಕೇಂದ್ರ, ವಿವಿಧ ಯಂತ್ರೋಪಕರಣ, ಹನಿ ನೀರಾವರಿ ಉಪಕರಣಗಳು ಹಾಗೂ ಇತರ ಪರಿಕರಗಳ ಮಳಿಗೆಗಳನ್ನು ಸ್ಥಾಪಿಸಲಾಗಿದೆ ಎಂದರು. ಜಿಲ್ಲೆಯ ತೋಟಗಾರಿಕೆ ಬೆಳೆಗಾರರಿಗೆ ದ್ರಾಕ್ಷಿ, ದಾಳಿಂಬೆ ಮತ್ತು ಡ್ರ್ಯಾಗನ್ ಫ್ರೂಟ್ ಬೆಳೆಗಳಲ್ಲಿ ಹವಾಮಾನ ಆಧಾರಿತ ಸಮಗ್ರ ಬೇಸಾಯ ಪದ್ಧತಿ, ಜೇನು ಸಾಕಾಣಿಕೆ ತರಬೇತಿ ಹಾಗೂ ತಾಳೆ ಬೆಳೆಯಲ್ಲಿ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ಈ ಪ್ರದರ್ಶನದಲ್ಲಿ ವಿಚಾರ ಸಂಕಿರಣ ಏರ್ಪಡಿಸಲಾಗಿದೆ. ಈ ಪ್ರದರ್ಶನದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲೆಂದು ಸಂಕ್ರಾಂತಿ ಹಬ್ಬಕ್ಕೆ ಬೇಕಾಗುವ ಹಣ್ಣು ಹಂಪಲುಗಳನ್ನು ರೈತರಿಂದ ನೇರವಾಗಿ ಸಾರ್ವಜನಿಕರಿಗೆ ತಲುಪಿಸುವ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿದಿನ ಸಂಜೆ ವಿವಿಧ ಕಲಾ ತಂಡ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ಪ್ರದರ್ಶನ ನಡೆಯಲಿದೆ.
ಬೆಳೆಗಳಾದ ಹಣ್ಣು, ತರಕಾರಿ, ಹೂವು ಇವುಗಳನ್ನೆಲ್ಲ ನಾವು ರೈತರಿಂದ ಬೆಳೆದಿಂದು ತಂದಿಟ್ಟಿದ್ದೀವಿ. ನಂತರ ಈ ಸೆಲ್ಫಿ ಪಾಯಿಂಟ್ ಸೆಲ್ಫಿ ಪಾಯಿಂಟ್ ಎಲ್ಲ ಜನರಿಗೂ ಒಂದು ಮನೋರಂಜನೆ ಸಲುವಾಗಿ ಬ್ಯಾನರಲ್ಲಿ ಪಕ್ಷಿ ಒಂದು ಸೆಲ್ಫಿ ಪಾಯಿಂಟ್ ಕೂಡ ರೆಡಿ ಮಾಡಿಟ್ಟಿದ್ದೀವಿ. ಅದೇ ರೀತಿ ಮತ್ತು ಇದು ಸೆಲ್ಫಿ ಪಾಯಿಂಟ್, ಇನ್ನೊಂದು ಸೆಲ್ಫಿ ಪಾಯಿಂಟು ಹೂವಿನಲ್ಲಿ ಚೆಂಡು ಹೂವು ಮತ್ತು ಸೇವಂತಿಗೆಯಲ್ಲಿ ಚಸ್ಮಾದಲ್ಲಿ ಒಂದು ಜೋಡಿ ಸೆಲ್ಫಿ ಅಂತಂದು ಆ ರೀತಿ ಒಂದು ತೆಗೆದುಕೊಳ್ಳ ತೆಗೆದುಕೊಳ್ಳೋ ಸಲುವಾಗಿ ಒಂದು ಸೆಲ್ಫಿ ಪಾಯಿಂಟ್ ಮಾಡಿದ್ದೀವಿ. ಮತ್ತು ಮುಂದೆ ಬಂದು ಈ ಗೋಲ್ಗುಮ್ಮಟ ಹೂವಿನಲ್ಲಿ ಸೇವಂತಿ, ಬಿಳಿ ಸೇವಂತಿ, ವೈಟ್ ಸೇವಂತಿ ಮತ್ತು ಗುಲಾಬಿ, ನಮ್ಮ ರೈತರ ಓಕಳಿಯಲ್ಲಿ ಬೆಳೆದಂಥ ಬಟನ್ ರೋಸ್ ಇಲ್ಲೇ ನಾವು ರೈತರಿಂದ ಪಡೆದುಕೊಂಡು ಅದರಲ್ಲಿ ಕೂಡ ಒಂದು ಗೋಲ್ಗುಮ್ಮಟ ಹೂವಿನಲ್ಲಿ ಗೋಲ್ಗುಮ್ಮಟ ಮಾಡಿದ್ದೀವಿ. ನಂತರ ಈ ಕಡೆ ಬಂದು ಹಣ್ಣು ಮಾರುತ್ತಿರೋ, ಹೂವು ಮಾರುತ್ತಿರೋ ಮಹಿಳೆ ಅಂತಂದು ಅವರು ಕೂಡ ಒಂದು ಹೂವಿನಲ್ಲಿ ಒಂದು ಮಹಿಳಾ ಚಿತ್ರವನ್ನು ಮಾಡಿದ್ದೀವಿ. ನಂತರ ಸಿಂಪೆಯಲ್ಲಿ ಗುಲಾಬಿ, ಬಿಳಿ ಮತ್ತು ಪಿಂಕ್ ಕಲರಲ್ಲಿ ಗುಲಾಬಿಯಲ್ಲಿ ಒಂದು ಸಿಂಪೆ, ಯಾವ ರೀತಿ ನಾವು ಸಿಂಪೆಯ ಇದು ಮುತ್ತು ಇದು ಆಗುತ್ತೆ ಪರ್ಲ್ಸ್, ಆ ರೀತಿ ಅದು ಹೂವಿನಲ್ಲಿ ಮಾಡಿದ್ದೀವಿ. ನ- ಇದೇ ಮತ್ತು ಇನ್ನೊಂದು ಹಣ್ಣು, ಹಣ್ಣುಗಳ ಹೂವಿನಿಂದ ಹಣ್ಣುಗಳನ್ನು ತಯಾರಿಸಿವಿ. ಸಂತ್ರ, ಪೈನಾಪಲ್ಲು ಮತ್ತು ಆ್ಯಪಲ್ ಎರಡು ಮೂರು ಕಲರ್ಲಿಂದ ಸೇವಂತಿ ಹೂವಿನಿಂದ ಅವು ಹಣ್ಣುಗಳನ್ನು ತಯಾರಿಸಿದ್ದೀವಿ. ಮತ್ತು ಅದೇ ರೀತಿ ಮುಂದೆ ಬಂದು ಲಿಂಬೆ, ಲಿಂಬೆ ಹಣ್ಣಿನಿಂದ ಹೌಜಿಯ ಒಂದು ಶೇಪ್ನಲ್ಲಿ ಈ ಕಲಾಕೃತಿಗಳನ್ನು ಮಾಡಿದ್ದೀವಿ. ಓನ್ಲಿ ಈ ಇಂಡೆ ಲಿಂಬೆ ಏನು ಜಿ I tag ಭೌಗೋಳಿಕ ಮಾನ್ಯತೆ ಪಡೆದಲ್ಲ, ಅವು ಲಿಂಬೆ ರೈತರಿಂದ ಲಿಂಬೆ ಪಡೆದುಕೊಂಡು ಆ ರೀತಿ ಮಾಡಿದ್ದೀವಿ. ಮತ್ತು ಆದಿಯೋಗಿ ಶಿವ ಹಿಂದೆ ಬೆ- ಹಿಂದ್ಗಡೆ ಗುಡ್ಡದಿಂದ ನೀರು ಬೀಳ್ತಿರುವುದು ಮ- ಒಂದು ಚಿತ್ರ ಇದು ಮಾಡಿಕೊಂಡು ತಾಡ್ಪತ್ರೆ ಮುಖಾಂತರ ಒಂದು ಆದಿಯೋಗಿ ಅವರ ಇದು ಮಾಡಿ ಕಲಾಕೃತಿ ಮಾಡಿದ್ದೀವಿ. ನಂತರ ಹಂಸ, ಗುಲಾಬಿ ಇದರಲ್ಲಿ ಹಂಸ ಚಿತ್ರವನ್ನು ಮಾಡಿದ್ದೀವಿ. ಮತ್ತು ಇನ್ನೊಂದು ಶ್ರೀಧಾನ್ಯಗಳಲ್ಲಿ ಇದು ಶಿವಾನಂದ ಆ, ಸ್ವಾಮಿ ವಿವೇಕಾನಂದ ಅವರ ಒಂದು ಚಿತ್ರವನ್ನು ಮಾಡಿದ್ದೀವಿ. ಮತ್ತು ಗುಲಾಬಿಯಲ್ಲಿ ಡಾಲ್ಫಿನ್, ಒಂದು ಕಿರಿ ಮತ್ತು ಒಂದು ದೊಡ್ಡದು ಡಾಲ್ಫಿನ್ಗಳನ್ನು ಮಾಡಿದ್ದೀವಿ.
ಬರ್ರಿ ಹಂಗ ಹಂಗ ಬರ್ರಿ.
ಮತ್ತು ರೈತರು ಬೆಳೆದಂಥ ಈ ಈರುಳ್ಳಿ ಏನಿದೆಯಲ್ಲ, ಅದರಲ್ಲಿ ಫಾರ್ಮ್ ಹೌಸ್ ಮಾಡಿದ್ದೀವಿ. ಫಾರ್ಮ್ ಹೌಸ್, ರೈತರು ಇರುವಂಥ ಒಂದು ಹೌಸ್ ತೋಟದಲ್ಲಿ ಇರ್ತದೆ, ಅದು ಒಂದು ಮಾಡಿದ್ದೀವಿ. ಮತ್ತು ಈ ಕಲ್ಲಂಗಡಿ ಮತ್ತು ಕ ಕನ್ ಪಂಪ್ಕಿನ್ ಮತ್ತು ಬದನೆಕಾಯಿ ಇವುಗಳನ್ನು ಎಲ್ಲ ತರಕಾರಿಗಳನ್ನು ಉಪಯೋಗಿಸ್ಕೊಂಡು, ಈರುಳ್ಳಿ ಅವೆಲ್ಲ ಉಪಯೋಗಿಸ್ಕೊಂಡು ಆ ಕೆತ್ತನೆಯನ್ನು ಈ ಹುಬ್ಳಿಯಿಂದ ಸ್ಮೈಲ್ ಅಂತ ಅವ್ರ ಕಡೆಯಿಂದ ನಾವು ಅದು ಕೆತ್ತನೆ ಮಾಡಿಸಿದ್ದೀವಿ. ಮತ್ತು ಈ ಬಿಜಾಪುರ ಜಿಲ್ಲೆಯಲ್ಲಿ ಮನೆಯಲ್ಲಿ ಅವರು ಬೋನ್ಸಾಯಿ ಮಾಡಿದ್ರು ಸಂಜೀವ್ ಮೋತಿ ಅಂತ ಅವರು, ಮತ್ತು ಇನ್ನೂ ಕೆಲವರು ಸಾರ್ವಜನಿಕರಿಂದ ತೆಗೆದುಕೊಂಡು ಬೋನ್ಸಾಯಿಗಳನ್ನು ಕೂಡ ಇಲ್ಲಿ ನಾವು ಎಲ್ಲ ರೈ- ಸಾರ್ವಜನಿಕ ತಿಳಿಲಿ ಅಂದ್ಕೊಂಡು ಪ್ರದರ್ಶನ ಮಾಡಿದ್ವಿ. ಮತ್ತು ಅದೇ ರೀತಿ ಫಿಶರೀಸ್ ಡಿಪಾರ್ಟ್ಮೆಂಟಿಂದ ಒಂದು ಅವರು ಕೂಡ ಮಳಿಗೆ ಇಟ್ಟಿದ್ದಾರೆ ಫಿಶರೀಸ್ ಅಕ್ವೇರಿಯಂನಲ್ಲಿ. ನಂತರ ಬಂದು ಬಟರ್ಫ್ಲೈ, ಹೂವಿನಲ್ಲಿ ಬಟರ್ಫ್ಲೈ ಮತ್ತು ಕರಡಿ, ಶ್ರೀಧಾನ್ಯಗಳಲ್ಲಿ ಕರಡಿ ಆ, ಮಕ್ಕಳಿಗಾಗಿ ಇದು ಮಾಡಿದ್ದೀವಿ. ಮತ್ತು ಒಂದು ರೈತರಿಗಾಗಿ ಇದು ಹನಿಬಿ, ಹನಿಬಿ ಯಾವ ರೀತಿ ಜೇನು ಕೃಷಿ ಮಾಡ್ತಾರೆ ಅನ್ನೋದು ಅದು ಮಾಡಿದ್ದೀವಿ. ಮತ್ತು ಮುಂದೆ ಶಾಲೆ ಮಕ್ಕಳಿಗಾಗಿ ಕಿಚನ್ ಆ್ಯಂಡ್ ಟೆರೆಸ್ ಗಾರ್ಡನ್ ಅಂತ ಅಂದ್ಕೊಂಡು ಅವರಿಗೆ ಇದಾಗಲಿ ಅಂದ್ಕೊಂಡು ಅದು ಒಂದು ಎಲ್ಲ ತರಕಾರಿಗಳನ್ನು, ತಪ್ಪಲ ತರಕಾರಿ, ಉಳ್ಳಾಗಡ್ಡಿ ಮತ್ತು ಮೆಂತೆ, ಕರಿಬೇವು ಈ ರೀತಿ ಎಲ್ಲ ಮಾಡಿದ್ದೀವಿ.
ಸರ್, ಅಲ್ಲಿ ಆ, ಆ, ಕೋತಿಗಳದ್ದು ಇದು ಮಾಡಿದ್ರಲ್ಲ, ಆ,
ಕೋತಿಗಳು ನಾವು ಮೊದಲು ಮೂರು ಕೆಟ್ಟದನ್ನು ನೋಡಬಾರ್ದು, ಬೇರೆ ಗಲೀಜನ್ನು ನೋಡಬಾರ್ದು ಮತ್ತು ಕೇಳಬಾರ್ದು ಅಂದ್ಕೊಂಡು ಮೂರು ಮೊದಲು ಮಾಡ್ತಿದ್ದೀವಿ.
ಕಾಣಬಾರ್ದು.
ನಮಸ್ಕಾರ, ನಾನು ರಾಹುಲ್ ಕುಮಾರ್ ಬಾವಿದೊಡ್ಡಿ, ತೋಟಗಾರಿಕೆ ಜಂಟಿ ನಿರ್ದೇಶಕರು, ಬಿಜಾಪುರ. ಪ್ರತಿ ವರ್ಷದಂತೆ ಸಿದ್ದೇಶ್ವರ ಸ್ವಾಮೀಜಿಯವರ ನೆನಪಿಗಾಗಿ ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ದಿವಸ ಫಲಪುಷ್ಪ ಪ್ರದರ್ಶನವನ್ನು ಈ ವರ್ಷ ಕೂಡ ಮಾಡ್ತಾಯಿದ್ದೇವೆ. ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ನಮ್ಮ ಸಿಬ್ಬಂದಿಗಳು ಸಾಕಷ್ಟು ಶ್ರಮ ಮಾ ಶ್ರಮ ಪಡೆ ಇದು ಮಾಡಿ ಮತ್ತು ಅವರೇ ಖುದ್ದಾಗಿ ಎಲ್ಲ ಪ್ಲ್ಯಾಂಟಿಂಗ್ ಮತ್ತು ಸ್ಟ್ರಕ್ಚರ್ಸ್ಗಳನ್ನು ಇಲ್ಲಿ ಕೆಲಸ ಮಾಡಿಕೊಂಡು ಒಂದು ಸುಮಾರು ಒಂದು ಒಂದೂವರೆ ತಿಂಗಳಿಂದ ಇದು ತಯಾರಿ ಮಾಡ್ಕೊತಾ ಬಂದೀವಿ. ಇವತ್ತಿನ ಹದಿಮೂರನೇ ದಿವಸ ಉದ್ಘಾಟನೆ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಶ್ರೀ ಬಸವನಗೌಡ ಯತ್ನಾಳ್ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಈ ಫಲಪುಷ್ಪ ಪ್ರದರ್ಶನದಲ್ಲಿ ನಾವು ತೋ ರೈತರಿಂದ ಬೆಳೆದಂಥ ಎಲ್ಲ ಹಣ್ಣು, ತರಕಾರಿ, ಹೂವು ಮತ್ತು ಸಾಂಬಾರು ಪದಾರ್ಥಗಳನ್ನು ಎಲ್ಲ ಪ್ರದರ್ಶನಕ್ಕಾಗಿ ನಾವು ಸಾವಯವದಿಂದ ಬೆಳೆದಂಥದ್ದು ಮತ್ತು ಹೈಬ್ರಿಡು, ಬೇರೆ ಬೇರೆ ವೆರೈಟಿ ತಳಿಗಳನ್ನು ಎಲ್ಲ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಎಲ್ಲ ಬೇರೆ ರೈತರು ಮತ್ತು ಸಾರ್ವಜನಿಕರು ಅದನ್ನು ನೋಡಿ ಅರಿವು, ಇಂಥ ಬೆಳೆಗಳನ್ನು ಇಲ್ಲಿ ಕೂಡ ಬಿಜಾಪುರ ಜಿಲ್ಲೆ ಕೂಡ ಬೆಳಿಬೋದು ಅನ್ನೋದು ನಾವು ರೈತರಿಗೆ ಈ ಫಲಪುಷ್ಪ ಪ್ರದರ್ಶನ ಮೂಲಕ ತಿಳಿಸ್ತಾ ಇದ್ದೇವೆ. ಅದೇ ರೀತಿ ಭೌಗೋಳಿಕ ಮಾನ್ಯತೆ ಪಡೆದ ಲಿಂಬು ನಾವು ಏನು ಜಿ ಐ ಟ್ಯಾಗ್ ಪಡೆದಿದೆಯಲ್ಲ, ಅದಕ್ಕೊಂದು ಹೌಸಿಯಲ್ಲಿ ನಾವು ಲಿಂಬೆಯ ಒಂದು ಸ್ಟ್ರಕ್ಚರ್ ಮೂಲಕ ಜಿ ಐ ಟ್ಯಾಗ್ ಎಲ್ಲ ಜನರಿಗೆ ನಾವು ತಿಳಿಸ್ತಾ ಇದ್ದೀವಿ. ಮತ್ತು ಸಾಲದ ಮರ ತಿಮ್ಮಕ್ಕರ ನೆನಪಿಗಾಗಿ ಅವರ ಒಂದು ಕಲಾಕೃತಿಯೊಂದು ಕೂಡ ಇದು ಮಾಡ್ಕೊಂಡಿವಿ. ಮತ್ತು ಗೋಲ್ಗುಮ್ಮಟ, ಹೂವಿನಲ್ಲಿ ಗೋಲ್ಗುಮ್ಮಟವನ್ನು ತಯಾರು ಮಾಡಿದ್ದೀವಿ. ಅದೇ ರೀತಿ ಆದಿಯೋಗಿ ಶಿವ ಅವ್ರದ್ದು ಮೂರ್ತಿಯನ್ನು ಮಾಡಿದ್ದೀವಿ. ಮತ್ತು ಸ್ವಾಮಿ ವಿವೇಕಾನಂದ ಅವ್ರದ್ದು ಶ್ರೀಧಾನ್ಯಗಳಲ್ಲಿ ಅವರ ಒಂದು ಕಲಾ ಚಿತ್ರವನ್ನು ತಯಾರು ಮಾಡಿದ್ದೀವಿ. ಮತ್ತು ರೈತರು ಬೆಳೆದಂಥ ಈರುಳ್ಳಿ ಬೆಳೆಯಲ್ಲಿ ಒಂದು ಫಾರ್ಮ್ ಹೌಸ್ ರೈತರಿಗೆ ಒಂದು ಖುಷಿ ಪಡಿಸೋಕ್ಕೆ ಮತ್ತು ಒಂದು ಅವರ ಈರುಳ್ಳಿಯಿಂದ ಯಾವ ರೀತಿ ನಾವು ಒಂದು ಫಾರ್ಮ್ ಹೌಸ್ನಲ್ಲಿ ನಾವು ಎಂಜಾಯ್ ಮಾಡ್ತಾಯಿದ್ದೀವಿ ಅನ್ನೋದು ಒಂದು ಎಲ್ಲ ಜ ಸಾರ್ವಜನಿಕರಿಗೆ ತಿಳಿಯೋ ಸಲುವಾಗಿ ಮತ್ತು ಶಾಲೆ ಮಕ್ಕಳಿಗೆ ಕೈ ತೋಟ ಮತ್ತು ತಾರಸಿ ತೋಟ ಯಾವ ರೀತಿ ನಾವು ತರಕಾರಿಗಳನ್ನು ಕೆಮಿಕಲ್ ಇರಲಾರ್ದೇ ಮನೆಯಲ್ಲೇ ಬೆಳ್ಕೋಬೋದು ಅಥವಾ ಮನೆ ಮೇಲ್ಗಡೆ ಬೆಳ್ಕೋಬೋದು ಅಂತಂತನ್ನೋದು, with soil, without soil hydroponic ಮುಖಾಂತರ ಕೂಡ ಬೆಳಿಬೋದು ಅನ್ನೋದು, ಅದು ಕೂಡ ನಾವು ಶಾಲೆ ಮಕ್ಕಳಿಗೆ ಒಂದು ಪಾಠ ಸಲುವಾಗಿ ಇದು ಮಾಡಿದ್ದೀವಿ. ಮತ್ತು ರೈತರಿಗಾಗಿ ಇನ್ನೊಂದು ಅಂತ ಏನಂತಂದರೆ ಹನಿ ಜೇನು ಕೃಷಿ. ಜೇನು ಕೃಷಿಯಿಂದ ನಾವು ಮೂವತ್ತು ಪರ್ಸೆಂಟ್ ಇಳುವರಿ ಹೆಚ್ಚಿಗೆ ತರಿಸ್ಕೊಂಡು ಒಳ್ಳೆಯ ಗುಣಮಟ್ಟವನ್ನು ತ- ಮಾಡ್ಬೋದು ಬೆಳೆ, ಅದರಿಂದ ರೈತರಿಗೆ ಲಾಭ ಕೂಡ ಆಗುತ್ತೆ ಅಂತಂದು ಅದರದ್ದು ಒಂದು ಡೆಮೋ ಮಾಡಿದ್ದೀವಿ. ಹೀಗೆ ಚಿಕ್ಕ ಮಕ್ಕಳಿಗಾಗಿ ಒಂದು ಅಳಿಲು ಮತ್ತು ಡಾಲ್ಫಿನ್ನು ಮತ್ತು ಹಣ್ಣಿನ ಚಿತ್ರಗಳನ್ನು ಕೂಡ ಮಾಡಿದ್ದೀವಿ. ಅದೇ ರೀತಿ ಫಿಶರೀಸ್ ಕೂಡ, ಅಕ್ವೇರಿಯಂ ಕೂಡ ಇಟ್ಟಿದ್ದೀವಿ ಫಿಶರೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಈ ಎಲ್ಲ ಕಲಾಕೃತಿಗಳನ್ನು ಬಿಜಾಪುರ ಜಿಲ್ಲೆ ಎಲ್ಲ ರೈತರು ಮತ್ತು ಸಾರ್ವಜನಿಕರು ಬಂದು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಒಂದು ನಿಮಿಷ.